ಜನರು ತಮ್ಮ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಿಕೊಳ್ಳಲು ಪೊಲೀಸ್ ಬೀಟ್ ವಾಟ್ಸ್ಆಪ್ ಗ್ರೂಪ್ ಸೇರಿಕೊಳ್ಳುವುದು ಉತ್ತಮ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ತಿಳಿಸಿದರು. ನಗರದ ಆರ್ಎಂಸಿ ಯಾರ್ಡ್ ಪೊಲೀಸ್ ಠಾಣೆ ವ್ಯಾಪ್ತಿಯ ಹೂವಿನ ಮಾರ್ಕೆಟ್ನಲ್ಲಿ ಹಮ್ಮಿಕೊಂಡಿದ್ದ ಜನಸಂಪರ್ಕ ಸಭೆಯನ್ನ ಉದ್ದೇಶಿಸಿ ಅವರು ಮಾತನಾಡಿದರು. ಈಗಾಗಲೇ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ಯುವ ಸಮಿತಿಯನ್ನ ರಚಿಸಲಾಗಿದ್ದು, ಎಲ್ಲ ಯುವಕರು ಸಮಿತಿಗಳಲ್ಲಿ ಸೇರಬೇಕು. ಹಾಗೆ ಮಹಿಳಾ ಸುರಕ್ಷತೆಗಾಗಿ ಮೊಬೈಲ್ಗಳಲ್ಲಿ ಸುರಕ್ಷಾ ಆಪ್ ಇನ್ಸ್ಟಾಲ್ ಮಾಡಿಕೊಳ್ಳಿ ಎಂದರು. ಅಷ್ಟೇ ಅಲ್ಲದೆ ಮನೆ ಹಾಗೂ ವ್ಯಾಪಾರ ಸ್ಥಳಗಳಲ್ಲಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸುವುದರಿಂದ ಅಪರಾಧಗಳನ್ನು ತಡೆಗಟ್ಟಲು ಹಾಗೂ ಅಪರಾಧಿಗಳನ್ನು ಸುಲಭವಾಗಿ ಪತ್ತೆ ಹಚ್ಚಲು ಸಹಕಾರಿಯಾಗುತ್ತದೆ ಎಂದರು.
ಒಳ್ಳೆಯವರಾಗಬೇಕು, ಒಳ್ಳೆತನದಿಂದ ಇನ್ನೂ ಹೆಚ್ಚಾಗಿ ಏನು ಈಗ ಭರತ್ ಕಾಲೋನಿ ಬಗ್ಗೆ ಬೇರೆ ತರ ಹೇಳಿದ್ರು ಅಂತ ಹೇಳ್ತೀರಾ, ಅದು ಬಿಟ್ಟು ಇಲ್ಲ ಮೇಡಮ್, ಪೊಲೀಸರು ಈ ಒಂದು ಮೀಟಿಂಗ್ ಮಾಡಿದಾಗಿಂದ ನಾವು ಬದಲಾವಣೆ ಕಾಣ್ತಾ ಇದ್ದೇವೆ. ನಮ್ಮ ಯುವಕರು ಬ್ಯಾಡ್ ಹ್ಯಾಬಿಟ್ಸ್ ಬಿಡ್ತಾ ಇದ್ದಾರೆ, ನಮ್ಮ ಪೊಲೀಸವರು ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ, ಬೇರೆ ಯಾವುದೇ ಸಮಸ್ಯೆ ಆದರೂ ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡ್ತಾರೆ. ಇನ್ನೊಂದು ಹೇಳಿದ್ರು C C T V camera ಬಗ್ಗೆ ಇಲ್ಲಿ ಕಳ್ಳತನ ಜಾಸ್ತಿ ಆಗ್ತದೆ ಅಂತ ಹೇಳಿ. ಕಾರ್ಪೊರೇಟರ್ ಇದ್ದಾರೆ, ಸ್ಮಾರ್ಟ್ ಸಿಟಿ ಅಂದ್ರೆ ಅವ್ರಿಗೆ ಕಾರ್ಪೊರೇಷನ್ ಅಲ್ಲಿ ಅಡಿಯಲ್ಲಿ ಕೂಡ ಸಿಗ್ತದೆ. ನಮಗೆ ಅದಕ್ಕೆ ಸೆಪರೇಟ್ ಆಗಿ ಅಂತ ಸಿ ಸಿ ಟಿವಿಗೆ ಪಾಯಿಂಟ್ಸ್ ಇರೋದಿಲ್ಲ. ಈಗ ನಿಮ್ಮೆಲ್ರಿಗೂ ಗೊತ್ತಿದ್ದಂಗೆ ಸಿ ಸಿ ಟಿವಿಗೆ ಹಾರ್ಡ್ಲಿ ಐದಾರು ಏಳು ಸಾವಿರದಲ್ಲಿ ಒಂದು ಒಳ್ಳೆ C C T V cameras ಬರ್ತದೆ. ನಾಗರಿಕರೇ ನೀವೆಲ್ಲ ನಿಂತರು ಕೂಡ ಆ ಒಂದ್ ಎರಡು ಏರಿಯಾಕ್ಕೆ ತಾವು ಮಾಡಿಸ್ಬೇಕಂದ್ರೆ, because one C C T V ಅಂತ ಹೇಳಿದ್ರೆ ಐದಾರು ಜನ ನಿಮ್ಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆದ್ರೆ ಇವತ್ತು ಕೆ ಟಿ ಜೆ ನಗರದಲ್ಲಿ ಒಂದು ಮರ್ಡರ್ ಆಗಿದೆ, ಅವ್ನು ಯಾವುದೋ ಬೇರೆ ಊರ್ ಕಡೆಯಿಂದ ಬಂದಿದ್ದಾನೆ, ಅವ್ನು ಕುಡಿತಾ ಇದ್ದ, ಏನೋ ಆಗಿದೆ. ನಮ್ಗೇನು ಮೇನ್ ಇವಾಗ ಇನ್ಫಾರ್ಮೇಶನ್ ಸಿ ಸಿ ಟಿ ವಿಸ್ ಇದ್ರೆ ಆಟೋಮೆಟಿಕ್ ಏನೋ ಮಾಹಿತಿ ಬರುತ್ತೆ, ಅದ್ರ ಮೇಲೆ ಮಾಡ್ಲಿಕ್ಕಾಗತ್ತೆ. ಸೊ ಈ ತರ ಅಪರಾಧಗಳಾಗ್ತಾ ಇದ್ರು ಯಾರೋ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಇಮಿಡಿಯೇಟ್ ಆಗಿ ಬರ್ತದೆ. ಎಲ್ಲರ ಮೇಲೆ ನಾವು ಡೌಟ್ ಪಡೋಕ್ಕಿಂತ, ಯಾರು ಅಂತ ಗೊತ್ತಿಲ್ಲದೆ ಕೆಲಸ ಮಾಡೋಕ್ಕಿಂತ, ಯಾವುದೇ ರೀತಿಯಾದ ಈ ತರ ಬೇರೆ ಕೆಲಸಗಳಾಗ್ತಾ ಇದ್ದಾಗ ಇಮಿಡಿಯೇಟ್ ಆಗಿ ನಮ್ ಗಮನಕ್ಕೆ ಬರ್ತದೆ. ಹಾಗಾಗಿ ತಾವು ಸ್ವಲ್ಪ ಇನಿಷಿಯೇಟಿವ್ ತಗೊಂಡು ಅವರು ಕೂಡ ಕಾರ್ಪೊರೇಷನ್ ನನ್ನ ಕಮಿಷನ್ ಕೆಲಸ ನಡೆಸ್ತಾ ಇದೆ. ಅದು ನಿಮ್ಮ ಏರಿಯಾದಲ್ಲಿ ಇದೀವಾ ಇಲ್ವಾ ನನ್ನ ಗಮನಕ್ಕೆ ಇಲ್ಲ, ನಾನು ಚೆಕ್ ಮಾಡ್ತೇನೆ, ಇರಬಹುದು. ಇಲ್ಲ ಅಂತ ಹೇಳಿದ್ರೆ ನಾನು ಈಗಾಗಲೇ ಹೇಳ್ದಂಗೆ ನೀವು ಸಾರ್ವಜನಿಕರೆಲ್ಲರೂ ಒಟ್ಟಾಗಿ ಐದಾರು ಸಾವಿರ ಕೂಡ್ಸೋದೇನು ದೊಡ್ಡ ವಿಷಯ ಅಲ್ಲ. ನಿಮ್ ನಿಮ್ ಏರಿಯಾಗೆ ನೀವು ಮಾಡಿದ್ರಿ ಅಂತ ಹೇಳಿದ್ರೆ ಒಂದೊಂದು ಗಾರ್ಡ್ ಇಟ್ಕೊಂಡಂಗೆ twenty four into seven C C T V ಹಾಕೋ ನಮ್ಮ ಏರಿಯಾನ ಗಾರ್ಡ್ ಮಾಡ್ಕೊಳ್ತೀವಿ, at least one or two C C T V ಹಾಕೊಳ್ತೀವಿ ಅಂತ ಹೇಳಿದ್ರೆ ನಿಜವಾಗ್ಲೂ ಇದೊಂದು ಮೀಟಿಂಗ್ ಇಂದ ಒಂದು ಹೊಸ ಹೊಸ ತರದಾದ ಏನಾದ್ರೂ ಬದಲಾವಣೆ ಆದಂಗೆ ಆಗುತ್ತೆ. ಮತ್ತೆ ನಾವು ಜಸ್ಟ್ ಏನೋ ಮೀಟಿಂಗ್ ಮಾಡೋ ಪರ್ಪಸ್ಗೆ ಮೀಟಿಂಗ್ ಮಾಡೋಕ್ಕಿಂತ ಈ ತರ ಒಂದು ಮೀಟಿಂಗ್ ಅಲ್ಲಿ ಅಟ್ಲೀಸ್ಟ್ ಒಂದು ಸಣ್ಣ ಪುಟ್ಟದಾದ್ರೂ ನಾವು ಬದಲಾವಣೆ ಮಾಡಕ್ಕೆ ಪ್ರಯತ್ನ ಪಡೋಣ. ಸ್ವಲ್ಪ ನಾವು ನಿಗಾ ವಹಿಸಿ ಅವ್ರು ಒಂದು ಅವ್ರಿಗೆ ಸುಧಾರಣೆ ಮಾಡೋದು, ಸುಧಾರಣೆ ಆಗಿಲ್ಲ ಅಂದ್ರೆ ಕಾನೂನು ರೀತಿ ಯಾವ ರೀತಿ ಕ್ರಮ ಕೈ, they are all minors ಅಂದ್ರೆ ಲೆಸ್ ದೆನ್ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ಇದ್ದವರು, ಸ್ಕೂಲ್ ಡ್ರಾಪ್ ಔಟ್ಸು. ಈಗ ಸರ್ಕಾರದಿಂದ ಫ್ರೀ ಎಜುಕೇಶನ್ ಕೂಡ ಸಿಗ್ತಾ ಇದೆ, ನಿಮ್ಗೆ ಗೊತ್ತಿದೆ. ಉನ್ನತ ಬಂದವರು ಕೂಡ ಇದ್ದಾರೆ.